ಅದಕ್ಕೆ ಸಣ್ಣವರಾಗಿ ಒಂದು ಮಾತು ಹೇಳೋದದ.
ಯಾರ ಮಾತ?
ಎಂತ ಮಾತು ಹೇಳ್ಬೇಕಾಗ್ಯದ ನಾವು ಸ್ಟೇಜಿನ ಮ್ಯಾಗತ್ತ ಕೇಳಿದ್ರ, ಗಂಡ ಹೆಂಡತಿಗೊಬ್ಬ ಗಂಡಸ ಮಗ ಹುಟ್ಟಿ ಬಂದಿದ್ದ.
ಎಂತವ್ರಿ? ಒಬ್ಬನೇ ರೀ?
ಒಬ್ಬನೇ.
ಹಾ.
ಆ ಮಗ ಹುಟ್ಟದ ಕೂಡಲೇ ಏನ್ ಮಾಡೋದ, ತಾಯಿ ಇದ್ದಕ್ಕೆ ತೀರ್ಕೊಂಡಳು.
ಹೌದಪ್ಪ, ಹೌದು, ತಿರ್ಕೊಂಡ್ರು.
ತಂದಿ ಆಜ್ಞೆದಾಗ ಮಗ ಬೆಳಿಲಿಕತ್ತ.
ಹ್ಮ್.
ತಂದಿ ಮಗನಿಗೆ ಸಾಲಿ ಕಲಸಲ್ಕತ್ತ.
ಹೌದಪ್ಪ, ಹೌದು, ಕಲಸಕತ್ತ.
ಸಾಲಿ ಕಲಸಲ್ಕತ್ತ. ತಂದಿ ಕೂಲಿ ನಾಲಿ ಮಾಡ್ತಿದ್ದ.
ಹೌದು.
ಊರಾಗ 10ನೇ ಸಾಲಿ ಮುಗಿತು.
ಹಾ.
ಮುಂದಿನ ಶಿಕ್ಷಣಕ್ಕಾಗಿ ಮಗ ಇದ್ದವ ಬೆಳಗಾವ್ ಹೋಗ್ತೀನಿ ಅಂತ ಹೇಳ್ದ.
ಹೌದು, ಸಾಲಿಗೆ, ದೊಡ್ಡ ಸಾಲಿಗೆ.
ಸಾಲಿಗೆ.
ಹಾ.
ತಂದಿದ್ದವ ಇಲ್ಲೇ ಕಲಿಸ್ಬೇಕಾದ್ರ ಕೂಲಿ ನಾಲಿ ಮಾಡೀನಿ.
ಹೌದು.
ಮಗ ಸಿಟಿಗೆ ಹೋಗ್ತೀನಲ್ಲ ಕತ್ತಾನ.
ಅಲ್ಲ ಕತ್ತಾನ.
ಸಿಟಿಯಾಗ ಕಾಲೇಜ್ದಾಗ ಅಡ್ಮಿಷನ್ ಮಾಡ್ಬೇಕಾದ್ರ ರೊಕ್ಕ ಜಾಸ್ತಿ ಬೇಕು.
ಹೌದು.
ಹೆಂಗ ಮಾಡ್ಲಿ?
ಹಾ.
ನಾನು ಮಗನಿಗೆ ಸಾಲಿ ಕಲಿಸ್ಬೇಕಂತೇಳಿ ತಂದಿ ಮತ್ತೊಬ್ಬರ ಬಳಿಕ ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡು ಬಂದು ಸಿಟಿಯಾಗ ಕಾಲೇಜ್ದಾಗ ಅಡ್ಮಿಷನ್ ಮಾಡಿ ಸಾಲಿ ಕಲಿಸ್ತಿದ್ದ.
ಹೌದು, ಮಗನಿಗೆ.
ಮಗನಿಗೆ.
ಹಾ.
ಮಗ ಸಿಟಿಯಾಗ ಸಾಲಿ ಕಲಿತಿದ್ದ, ತಂದೆ ಹಳ್ಳ್ಯಾಗ ದುಡ್ಲಿಕ್ಕೆ ನಿಂತಿದ್ದ.
ನಿಂತಿದ್ದ.
ಸಿಟಿಯಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದ ದೊಡ್ಡ ನೌಕರಿ ಆಯ್ತು.
ಹೌದು, ದೊಡ್ಡ ನೌಕರಿ ಆಯ್ತು.
ದೊಡ್ಡ ನೌಕರಿ ಆದ ಕೂಡಲೇ ತಂದಿಗೆ ಫೋನ್ ಹಚ್ಚದ.
ಹಾ, ಏನಂತ ಹೇಳಿ?
ಯಪ್ಪ, ತಾಯಿನೂ ನೀನೆ, ತಂದಿನೂ ನೀನೆ, ತಾಯಿ ನೆನಪು ಬರ್ಲಾರ್ದಾಗ ನನ್ನ ಬೆಳೆಸಿದಪ್ಪ.
ಹಾ. ಹೌದು.
ಎಷ್ಟು ದಿವಸ ನನ್ನ ಸಲುವಾಗಿ ನೀ ಹೈರಾಣ ಆಗಿದಿ.
ಹಾ.
ನಿನ್ನ ಹೈರಾಣಕ್ಕೆ ಪ್ರತಿಫಲ ಸಿಕ್ತಪ್ಪ, ನನಗೆ ದೊಡ್ಡ ನೌಕರಿ ಆಗ್ಯದ ಅಂತ ಹೇಳ್ದ.
ಹೌದಪ್ಪ, ಹೌದು, ಹೇಳದ.
ದೊಡ್ಡ ನೌಕರಿ ಆಗ್ಯದ ಅಂತೇಳಿ ಮಗನ ಮಾತು ಕೇಳಿ ತಂದಿಗೆ ಆನಂದ ಆಯ್ತು.
ಆನಂದ ಆಯ್ತು.
ಆನಂದದಾಗ ಖುಷಿ ಒಳಗ, ಯಪ್ಪ, ನನ್ನ ಭಾರ ಇಳ್ದಂಗಾಯ್ತು.
ಹ್ಞೂ. ಹಾ. ಹೌದು.
ನೀನು ನೆಳ್ಳಾಗ ಇರಂಗ ನಾ ಮಾಡ್ದ ಮಗನ ಅಂತ ಹೇಳಿ ನನ್ನ ಭಾರ ಎಲ್ಲ ಇಳ್ದಂಗ ಆಯ್ತು ಅಂತ ಹೇಳಿ ತಂದಿ ಮಗನಿಗೆ ಖುಷಿ ಒಳಗ ಹೇಳ್ತಿದ್ದ.
ಹೇಳಿ. ಹ್ಞೂ.
ಅವಾಗ ಮಗ ಇನ್ನೊಂದು ಮಾತು ಹೇಳ್ತಾನ.
ಏನ್ ಮಾತು ಹೇಳ್ದ?
ಯಪ್ಪ, ಖರೆ ನೀ ಬಹಳ ಖುಷಿ ಒಳಗಿದ್ದೀದಿ, ಇನ್ನೊಂದು ಮಾತು ಹೇಳ್ತೀನಿ.
ಹ್ಞೂ. ಹೌದು.
ದಯವಿಟ್ಟು ಸಿಟ್ಟಿಗೆ ಬರ್ಲಿಕ್ಕೆ ಹೋಗ್ಬೇಡಪ್ಪ ಅಂತ ಹೇಳ್ದ.
ಏನ್ರಿಪ್ಪ ಮಾತಾ?
ಆ ಏನು ಮಾತು ಹೇಳು ಮಗನ ಅಂತ ತಂದಿ ಕೇಳ್ದ.
ಹ್ಞೂ.
ಅವಾಗ ಮಗ ಹೇಳ್ತಾನ.
ಏನ್ ಹೇಳ್ದ?
ಯಪ್ಪ, ಇಲ್ಲೇ ನಾ ನೌಕರಿ ಮಾಡಲಿ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ.
ಹೌದು. ಹೌದು, ಮನಸ್ಸು ಮಾಡ್ಯಾದ.
ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯಾದ.
ಹೌದು.
ಇಬ್ರು 8 ದಿವಸ ಆಗನ ಲಗ್ನ ಇಟ್ಟುಕೊಂಡಿವಪ್ಪ.
ಹ್ಞೂ.
ಈ ಲಗ್ನಕ್ ಬಾ ಅಂತ ಹೇಳ್ದ.
ಹೌದು, ಬಾ ಅಂತ ಹೇಳ್ದ ಮಗ.
ಬಾ ಅಂತ ಹೇಳ್ದ ಕೂಡಲೇ ತಂದಿಗೆ ಸಿಟ್ಟಾಗ್ಲಿಲ್ಲ.
ಆಗ್ಲಿಲ್ಲ.
ಮಗನ, ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ.
ಹೌದು. ಹಾ.
ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಅಂದ ಬಳಕ ಮುಗೀತು.
ಮುಗೀತು.
8 ದಿವಸ ಆಗನ ನಿಮ್ಮ ಲಗ್ನಕ್ ಬರ್ತೀನಿ ಅಂತ ಹೇಳಿ 8 ದಿವಸ ಆಗನ ಮಗನ ಲಗ್ನಕ್ ಹೋದ.
ಹೌದು. ಹೋದ.
ಸಿಟ್ಯಾಗ ಲಗ್ನ ಭಾರಿ ಆಯ್ತು.
ಹೌದು.
ಭಾರಿ ಆಯ್ತು. ತಂದೆ ಹೇಳ್ತಾನ.
ಯಾನ್ ಹೇಳ್ತಾನ್ರಿ?
ಯಪ್ಪ, ಎಲ್ಲಾ ದೊಡ್ಡ ದೊಡ್ಡ ಮಂದಿ ಬಂದಿದ್ರು.
ಹಾ. ಬಂದಿದ್ರು.
ಲಗ್ನ ಮಾತ್ರ ಭಾರಿ ಆಯ್ತು.
ಹೌದು.
ನಾ ತಿರುಗಿ ಹಳ್ಳಿಗೆ ಹೋಗ್ತೀನಿ ಅಂತ ಹೇಳ್ದ.
ಹೌದು, ಹೇಳ್ದ.
ಅವಾಗ ಮಗ ಕಾಲಿಗೆ ಬಿದ್ದ.
ಹಾ, ಡಕ್ಕದಳೆ ಕಾಲಿಗೆ ಬಿದ್ದು.
ಕಾಲಿಗೆ ಬಿದ್ದ ತಾನ.
ಏನತ್ತ?
ಯಪ್ಪ, ಖರೇ ನನಗ ತಾಯಿ ಇಲ್ಲ.
ಹ್ಞೂ. ಇಲ್ಲ.
ಎಲ್ಲಾನು ನೀನೇ ಅದಿ.
ಹೌದು.
ನಿನಗ ವಯಸ್ಸಾಗ್ಯದಪ್ಪ.
ಹಾ.
ನೀ ಹಳ್ಳಿಗೆ ಹೋಗಿ ದುಡ್ದು ಊಟ ಮಾಡೋದು ಬೇಡ.
ಬೇಡ.
ನನಗ ನೌಕರಿ ಆಗ್ಯದ, ನನ್ನ ಮನೆಗೆ ನಡಿ, ಕೂತು ಊಟ ಮಾಡಕತ್ತಿ ಅಂದ ಮಗ.
ಹೌದು, ಹೇಳ್ದ.
ಅವಾಗ ತಂದೆ ಹೇಳ್ತಾನ.
ಯಾನ್ ಹೇಳ್ರಿ?
ಮಗನ, ನಿನಗ ದೊಡ್ಡ ನೌಕರಿ ಇದ್ದಿರ್ಬೇಕು, ಇಲ್ಲ ಅನ್ನೋದಿಲ್ಲ.
ಹ್ಞೂ. ಹೌದು.
ಖರೆ ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಶರೀರದಾಗ ಇನ್ನೂ ಶಕ್ತಿ ಐತಿ.
ಐತಿ.
ಈ ಶಕ್ತಿ ಹೋಗತ್ತನ್ನ ಮಗನ.
ಹೌದು.
ನಿನ್ನ ಋಣದಾಗಿರಲ್ಲ ಅಂತ ಹೇಳ್ದ ತಂದಿ.
ಹೌದು.
ಎಷ್ಟು ತಾ ಮಗ ಕಾಲಿಗೆ ಬಿದ್ರು ಕೂಡ ತಂದಿ ಮಾತ, ಆ ಮಗನ ಮಾತು ಕೇಳದೆ ತಂದಿ ಹಳ್ಳಿಗೆ ಬಂದು ದುಡ್ದು ಊಟ ಮಾಡ್ತಿದ್ದ.
ಹೌದು. ಮಾಡ್ತಿದ್ದ.
ಮಗ ಸಿಟಿಯಾಗ ನೌಕರಿ ಮಾಡ್ತಿದ್ದ.
ಹೌದು.
ಸಿಟಿಯಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬರದಾಗ ಒಂದು ಗಂಡಸ್ ಮಗ ಹುಟ್ಟಿ ಬತ್ತು.
ಹೌದು, ಒಂದು ಹುಟ್ಟಿ ಬಂತು.
ಹುಟ್ಟಿ ಬಂದ. ಹುಟ್ಟಿ ಬಂದ ಆ ಕೂಸು 10 ವರ್ಷದವ ಆದ.
ಆದ.
10 ವರ್ಷದ ಕೂಸು ಕೇಳ್ತ ತಂದಿಗೆ, ನೌಕರಿ ಮಾಡವನಿಗೆ.
ಯಾನ್ ಕೇಳ್ತಾವ್ರಿ?
ಯಪ್ಪ, ನಾ ಹುಟ್ಟಿ 10 ವರ್ಷದವಾಗಿನಿ. ನಮ್ಮ ಮನೆಗೆ ಯಾರು ಬಂದಿಲ್ಲ.
ಬಂದಿಲ್ಲ.
ನಾವು ಯಾರ ಮನೆಗೆ ಹೋಗಿಲ್ಲ.
ಹೌದು.
ನಮಗ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶ ಇದ್ದೀವಪ್ಪ ಅಂತ ಕೇಳ್ತ ಕೂಸ.
ಹೌದು, ಕೇಳ್ತು.
ಅವಾಗ ಕೂಸಿನ ಮಾತು ಕೇಳಿ ತಂದೆ ತಾನ.
ಏನತ್ತಾನ್ರಿ?
ಯಪ್ಪ, ನಾವು ಪರದೇಶಿಗಳಲ್ಲ, ಅನಾಥರಲ್ಲ.
ಅಲ್ಲ.
ಹಳ್ಳ್ಯಾಗ ನಮ್ಮ ಅಪ್ಪ ಅದಾನ.
ಹೌದು.
ಅಂದ್ರೆ ನಿನ್ ಮುತ್ತಿ ಅದಾನ.
ಅದಾನ.
ಈ ಮನಿಗೆ ಬಾ ಅಂತೇಳಿ ನಾ ಎಷ್ಟು ಕಾಲು ಬಿದ್ರು ಕೂಡ ಈ ಮನಿಗೆ ಬರಲ್ಲಾಗ್ಯಾನ ಮಗನ. ನಾಯರಿಗೆ ಏನ್ ಮಾಡ್ಲಿ ಅಂದ ಕೂಡಲೇ ಅವಾಗ 10 ವರ್ಷದ ಕೂಸು ಹೇಳ್ತದ ತಂದಿಗೆ.
ಯಾನ್ ಹೇಳ್ತವ್ರಿ?
ಯಪ್ಪ, ನಿಮ್ಮ ಅಪ್ಪ ನಿನ್ನ ಮಾತು ಕೇಳಿಲ್ಲ ಖರೆ.
ಖರೆ.
ಈಗ ನನ್ನ ಮುತ್ಯ ಏನವ?
ಹೌದು, ಅದಾನ ಮುತ್ಯ.
ನಮ್ಮ ಮುತ್ಯಾಗ ನಾ ಈ ಮನೆಗೆ ಕರ್ಸ್ಕೊತೀನಿ, ಫೋನ್ ಹಚ್ಚತ್ತು.
ಹೌದು, ಹಚ್ಚಿ ಕೊಡು ಫೋನ.
ಫೋನ್ ಹಚ್ಚಿ ಕೊಟ್ಟ ತಂದಿ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಏನಂತ ಹೇಳಿ?
ಮುತ್ಯ, ನಾ ನಿನ್ನ ಮೊಮ್ಮಗದೀನಿ, 10 ವರ್ಷದವಾಗಿನಿ.
ಹಾಗೇನೆ.
ನನ್ನ ಮುಖ ನೋಡಕ ಯಾಕೆ ಬಂದಿಲ್ಲ ಮುತ್ಯ?
ಹೌದು.
ನಿನ್ನ ಕೈ ತುತ್ತು ತಿನ್ನಂಗಾಗಲ್ಕತ್ತದ ಮುತ್ಯ.
ಮುತ್ಯ.
ನಿನ್ನ ತೊಡಿನ್ಯಾಗ ಮಲ್ಕೊಳ್ಳುವಂಗಾಗಲ್ಕತ್ತದ ಮುತ್ಯ.
ಹೌದು.
ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತದ ಮುತ್ಯ. ನೀ ಈ ಮನೆಗೆ ಬರತ್ತಾನ ನಾ ತುತ್ತು ಮಾಡಲ್ಲ, ಊಟ ಮಾಡಲ್ಲ ಮುತ್ಯ, ನಾ ಉಪವಾಸ ಇರ್ತೀನಲ್ಲಕತ್ತು ಕೂಸ.
ಹೌದು, ಹೇಳ್ತಪ್ಪ ಕೂಸು ಮುತ್ತಾಗ ಮಾತ.
ಆ ಮುತ್ಯ ಹೇಳ್ದ ಕೂಡಲೇ ಮುತ್ಯಾಗ ತಳಮಳ ಆಗ್ಲಕತ್ತು.
ತ್ರಾಸಾಲಕತ್ತು.
ಮೊಮ್ಮಗ ಉಪವಾಸ ಇರ್ತೀನಲ್ಲಕತ್ತದ, ನಾನು ಮೊಮ್ಮಗನ ಮುಖ ನೋಡ್ಬೇಕಂತೇಳಿ ಸಿಟ್ಟಿಗೆ ಹೋಗಿ ಮೊಮ್ಮಗನ ಮುಂದೆ ಮುತ್ಯ ನಿಂತ.
ಹೇಳಿ.
ಮುತ್ಯಾಗ ನೋಡಿ ಮೊಮ್ಮಗ ಖುಷಿ ಒಳಗ ಜಿಗಿದಾಡಕತ್ತು.
ಹೌದು, ಮುತ್ತ ನೋಡಿ ಮೊಮ್ಮ ಜಿಗಿದಾಡುದು, ಮೊಮ್ಮ ನೋಡಿ ಮುತ್ತ ಜಿಗಿದಾಡುದು.
ಇಬ್ಬರಿಗೆ ಆನಂದ ಆಯ್ತು. ಇವ್ರು ಜಿಗಿದಾಡೋದ್ ನೋಡಿ ಮನ್ಯಾಗ ನೌಕರಿ ಮಾಡೋವನಿಗೂ ಆನಂದ ಆಯ್ತು.
ಹೌದಪ್ಪ, ಹೌದು, ಆನಂದ ಆಯ್ತು.
ಆ ನೌಕರಿ ಮಾಡೋ ಹೇಳ್ತಾನೆ ಹೆಂಡತಿ ಕರೆದು.
ಏನಂತ?
ನೋಡು, ನಮ್ಮ ಅಪ್ಪಗೆ ಈ ಮನಿಗೆ ಬಾ ಅಂತೇಳಿ ಎಷ್ಟು ಬಾ ಅಂದ್ರ ನಮ್ಮ ಅಪ್ಪ ಈ ಮನಿಗೆ ಬಂದಿಲ್ಲ.
ಬಂದಿಲ್ಲ.
ಯಾವಾಗ ನನ್ನ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ, ಫಸ್ಟ್ ಟೈಮ್ ನಮ್ಮ ಅಪ್ಪ ಬಂಗಾರ ತಾಟ್ನ್ಯಾಗ ಊಟ ಮಾಡ್ಬೇಕಂತ ಹೇಳ್ದ.
ಹೌದು.
ಯಾವ ತಾಟ್ನ್ಯಾಗ?
ಬಂಗಾರ ತಾಟ್ನಾಗ.
ಬಂಗಾರ ತಾಟ್ನ್ಯಾಗ ನಮ್ಮ ಅಪ್ಪ ಊಟ ಮಾಡ್ಬೇಕಂದ. ಹೆಂಡತಿ ಯಾಕಾಗಲ್ಲ ಅಂದ್ರು.
ಹೌದು.
ಬಂಗಾರ ತಾಟ್ನ್ಯಾಗ ತಂದು ಮಾವಗ ಸೊಸಿ ಊಟ ಕೊಟ್ಟಾಳ. ಆ ಮಾವನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಇಲ್ಲ, ಇಲ್ಲ.
ಮೊಮ್ಮಗನ ಮುಖ ನೋಡೋದೊಳಗ ತಲ್ಲಿನಾಗ್ಯಾನ, ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು.
ಮೊಮ್ಮಗನ ಮುಖ ನೋಡಿ ಒಂದು ತುತ್ತು ಬಾಯಾಗ ಹೈಕೋಬೇಕನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು. ಮುತ್ಯನ ಜೊಲ್ಲು ಸೋರಿ ಆ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು.
ಆ ಬಂಗಾರ ತಾಟ್ನ್ಯಾಗ ಜೊಲ್ಲು ಬೀಳೋದು ಮನ್ಯಾಗ ಸೊಸಿ ನೋಡಿದಳು.
ಹೌದಪ್ಪ, ಹೌದು, ನೋಡಿದ್ರು ಸಸಿ.
ಸೊಸಿ ನೋಡತ್ತಾಳ.
ಏನತ್ತ?
ರೀ, ನಿಮ್ಮ ಅಪ್ಪನ ಜೊಲ್ಲ ರೀ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು.
ಈ ತಾಟ್ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಿ ಅಂದಳಾಕಿ.
ಹೌದು.
ನಿಮ್ಮ ಅಪ್ಪನ ಹೊಲಸು ಬಿದ್ದ ಇದ್ರಾಗ.
ಬಿದ್ದಾವ.
ತಾಟ್ ಬಂಗಾರದ ಅದ.
ಹೌದು.
ಆ ಹೊಲಸು ತೊಳೆತಾನ ಬಂಗಾರ ತಾಟ್ನ ಕೈಯಾಗ ಹಿಡಿಯಲಕತ್ತಳು ಹೆಂಡತಿ.
ಹೌದು, ಮುಟ್ಟುದಿಲ್ಲ ಕದರಪ್ಪ.
ಅವಾಗ ಹೆಂಡತಿ ಹೇಳ್ತಾಳ, 11 ವರ್ಷ ನಮ್ಮ ಸಂಸಾರ ಬಾರಿ ನಡೆದಿತ್ತು.
ಏನತ್ತ? ಹಣದಿತ್ತು.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟ ಅಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರ ಇರ್ಬೇಕು ಅಂತಂದ್ರು, ನಾರ ಇರ್ಬೇಕು ಅಂತಂದ್ರು.
ಹೌದು, ಶಬಾಷ್.
ಅವಾಗ ಹೆಂಡತಿ ಮಾತು ಕೇಳ್ತಾನ, ನೋಡು, ನಮ್ಮ ಅಪ್ಪಗ ವಯಸ್ಸಾಗ್ಯದ, ತಿರುಗಿ ಹಳ್ಳಿಗೆ ಹೋಗಿ ದುಡ್ಕೊಂಡು ತಿನ್ನಪ್ಪ ಅಂತೇಳಿ ನಾ ಹೆಂಗ ಕಳಿಸ್ಲಿ?
ಏನತ್ತ? ಹಾ. ಹಾಗ್ಯದ. ಹೌದು.
ನಿನ್ನ ಹೊಟ್ಟಿಲಿ ಒಬ್ಬ ಮಗ ಹುಟ್ಟ್ಯಾನಂದ್ರ ನನಗ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗ್ ಬಿಟ್ಟಾರ ನಾ ಹೆಂಗಿರ್ಲಿ?
ಹಾ. ಹೆಂಗಿರ್ಲಿ?
ಸರ್, ನಮ್ಮ ಅಪ್ಪನು ಬೇಕು ನೀನು ಬೇಕಲ್ಲ ಕತ್ತ.
ಹೌದು, ಇಬ್ರು ಬೇಕಲ್ಲ ಕತ್ತ.
ಅವಾಗ ಹೆಂಡತಿ ಅತ್ತಾಳ, ಈ ಮನ್ಯಾಗ ನಿಮ್ಮ ಅಪ್ಪ ಇರ್ಬೇಕಂದ್ರ ನಿಮ್ಮ ಅಪ್ಪನ ಜ್ವಲ ತೊಳಿಲಾರ್ದಂಗ ಏನಾರೇ ಮಾಡ್ಕೊಂಡ ಬಾ, ಅವಾಗ ನಿಮ್ಮ ಅಪ್ಪಗೆ ಮನ್ಯಾಗ ಇರ್ಲಿಕ್ಕೆ ಪರ್ಮಿಷನ್ ಅದ ಅಂತ ಹೇಳ್ದ.
ಏನತ್ತ? ಹಾ. ಹೌದು.
ಹೆಂಡತಿ ಯಾಕಾಗ ಹೆಂಡತಿ ಮಾತು ಕೇಳಿ ಗಂಡತ್ತಾನ, ಯಾಕಾಗಲ್ಲ ನಾ ವಿಚಾರ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ನೌಕರಿ ಮಾಡಕ್ ಹೋಗಿ ಸಂಜಿಗೆ ಬರುವಂತ ಸಮಯದೊಳಗ 30 ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಏನತ್ತ? ಹಾ. ಹೌದಪ್ಪ, ಹೌದು.
ಯಾವ ಪರಿಣ?
ಮಣ್ಣಿನ
ಮಣ್ಣಿನ ಪರಿಣಗಳ ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟ.
ಕೊಟ್ಟ.
ಕೊಟ್ಟು ಹೇಳ್ತಾನ, ತಗೋ ಇವು 30 ಮಣ್ಣಿನ ಪರಿಣಗಳದಾವ, ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪಗೆ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ಎಡಗೈಲೆ ಒಯ್ದು ಹೊರಗೆ ಹೋಗಡತ್ ಹೇಳ್ದ.
ಏನತ್ತ? ಹಾ. ಹೌದು. ಹೌದು, ಬಲಗೈಲ ಕಟ್ಟು ಬಳಿ ಎಡಗೈಲ ಕಟ್ಟು ಹೇಳ.
ನಮ್ಮ ಅಪ್ಪನ ಜೋಲ ತೊಳಿಬೇಡ ಅಂದ.
ಹಾ.
ಹೆಂಡತಿ ಯಾಕಾಗಲ್ಲ ಅಂತ ಹೇಳ್ದು.
ಹೌದು.
10 ದಿವಸ ಮಣ್ಣಿನ ಪರಿಣ ಒಯ್ದು ಹೊರಗೆ ಹೋಗಾಡ್ದು.
ಹಾ.
11ನೇ ದಿವಸಿಗೆ ಮುತ್ತೆ ಊಟ ಮಾಡಿರ್ತಕ್ಕಂಥ ಪರಿಣ ಒಯ್ದು ಹೊರಗೆ ಹೋಗಾಡ್ತಾಳ. ಆ ಜಾಗಿಗೆ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಹೌದು.
ಹೆಂಡತಿಗೆ ಚಿಂತೆ ಆಯ್ತು.
ಆಯ್ತು.
ಅವಾಗ ವಿಚಾರ ಮಾಡ್ತಾಳ, ಇಲ್ಲಿ ನಾ ನನ್ನ ಮಗ ನನ್ನ ಗಂಡ ಬಿಟ್ರೆ ಯಾರು ಬರಲ್ಲ, ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತೇಳಿ ಒಂದು ದಿವಸ ಮರಿಗೆ ನಿಂತು ನೋಡಿದ್ವು.
ಏನಂತ ಹೇಳಿ? ಬರಲಿಲ್ಲ. ಹಾ.
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ 10 ವರ್ಷದ ಕೂಸು ಮುತ್ಯನ ಜೊಲ್ಲ ತೊಳಿಕತ್ತಿತ್ತು.
ಹೌದು, ಮೊಮ್ಮಗ.
ಮೊಮ್ಮಗ.
ಹಾ.
ಆ ಮುತ್ಯನ ಜೊಲ್ಲ ತೊಳೆ ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವಾಗ್ಲಕತ್ತು, ತ್ರಾಸ ಆಗ್ಲಕತ್ತು.
ತಳಮಳಲಕತ್ತು.
ಓಡಿ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ, ಏ ಮಗನ, ನಿಮ್ಮ ಅಪ್ಪಗ ದೊಡ್ಡ ನೌಕರಿ ಅದ, ನಾವು ಶ್ರೀಮಂತರದೀವಿ, ಬಂಗಾರ ತಾಟ್ನಾಗ ತೊಳೆಯುವಂತ ಎಳೆ ಕೈಗಳದವ, ಆ ಹೊಲಸು ಮುದುಕನ ಜೋಲ ಯಾಕ ತೊಳಿಕತ್ತಿದ್ವು ಓ ಮಗನ ಅಂತೇಳಿ ತಾಯಿ ಅಳ್ಳಕತ್ತಳು.
ಏನಂತ ಹೇಳಿ? ಹಾ. ಅಲ್ಲಿ ಹಾ. ಹೌದು.
ಅವಾಗ ಸಣ್ಣ ಕೂಸು ಹೇಳ್ತದ ತಾಯಿಗೆ, ಯವ್ವಾ ಅಳಬೇಡ, ಯಾಕ ನಮ್ಮ ಮುತ್ಯನ ಜ್ವಲನ ತೊಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ, ಯವ್ವಾ ಮುಂದೆ ನಿಮಗ ವಯಸ್ಸಾಗ್ತದ, ಆ ಸಮಯದೊಳಗ ನಿಮಗನು ಜ್ವಲ ಸೋರ್ತದ, ಅವಾಗ ನಮ್ಮ ಮಣ್ಣಿನ ಪರಿಣಿಯಲ್ಲಿ ಹುಡುಕಾಡಿ ಇವೇ ತೊಳೆದು ನಿಮಗಿಂಡ ಕತ್ತಿನ ಆತದ 10 ವರ್ಷದ ಕೋಸ.
ಏನ್ ಹೇಳ್ತದ್ರಿ? ಹಾ. ಅಳಬೇಡ. ಹಾ. ಆಗ್ಯಾದ. ಹೌದು. ಹೌದು. ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ಆಗಿರ್ಬೇಕಪ್ಪ ಮಾತು ಹೇಳೋರ.
ಪರಿವರ್ತನೆ ಆದಂಗಿರ್ಬೇಕು.
ಹಾ.
ಅದಕ್ಕಿರ್ಲಿ ಪುಣ್ಯಾತ್ಮರೇ, ನಮ್ ಸರ್ ಅವರು ಬಹಳ ಮಾರ್ಮಿಕವಾಗಿ ಮಾತಾಡಿದ್ರು.
ಹೌದು.
ಅವರು ಏನ್ ಮಾತಾಡಿದ್ರು ಅಂತ ಕೇಳಿದ್ರ, ಇಲ್ಲಿ ಬಹಳ ಚಂದ ಮಾತಾಡ್ಬೇಕಾಗತ್ತ ಹೇಳಿದ್ರು ಅವ್ರು.
ಹೇಳ್ಯಾರಲ್ರಿಪ್ಪ. ಏನ್ ಮಾತಾಡಿದ್ರು? ಹೌದು.
ಮಾತಾಡ್ಕೊತ ಒಂದ್ ಮಾತು ಹೇಳಿದ್ರು ಅವ್ರು.
ಏನ್ ಹೇಳಿದ್ರು?
ತಳ ಕೂತವ ಬೀರು ಅಣ್ಣ ಅಂತಂದ್ರು.
ಏನಂದ್ರಪ್ಪ ಬೀರ್ ಸಾಬ್ರು?
ಬೀರು ಸಾಹೇಬ್ರು ಹೇಳ್ತಾರ ಅವ್ರು, ಏ ಮೊಮ್ಮಕ್ಕಳೇ ಅಂತ ಹೇಳ್ತಾನವ.
ಏನ್ ಹೇಳಿದ್ರು? ಅಬ್ಬಬ್ಬಬ್ಬ. ಹ್ಞೂ.
ಮ್ಯಾಗ ನಿಂತ ಮಾಸ್ತರ್ ಅಣ್ಣ ಆತಾನ, ತಳ ಕೂತವ ಮೊಮ್ಮಕ್ಕಳೇ ಆತಾನ, ಮತ್ ಹೊಳ್ಳಿ ಮ್ಯಾಗ ನಿಂತವ ಮಗನ ಅಂತೇಳಿ ಹೊಳ್ಳತಾನ, ಅಣ್ಣೋ ಏನ ಮೊಮ್ಮಕ್ಕಳು, ನೀವು ತಾಯಿ ಏನ ತಂದೆಯೋ ಏನ ತಾಯೋ?
ಹ್ಞೂ, ಇವ್ರ ಹ್ಞೂ. ಹೌದಾ? ಏನು ಗಿರಿ ಮೊಮ್ಮಕ್ಕಳು?
ಏನಿದು?
ಏನ್ರಿ ನೀರ್ ಸಾಹೇಬ್ರ, ಎಲ್ಲಿ ತೆಗೆದ್ರಿ ಗತ್ತ?
ನೀವೇನು ಕರ್ನಾಟಕದಾಗ ಹುಟ್ಟಿರೋ ಏನು ಹೊರಗಿನ ದೇಶದಾಗ ಹುಟ್ಟಿರೋ ನೀವು?
ಏನು ಯುಪಿಲಿಂದ ಬಂದಿರೋ?
ಆ?
ಹ್ಮ್, ಬೇಕಲ್ಲ.
ಕರೆ ತಳಗ ಕುತ್ತವನಿಗೆ ಅಣ್ಣತ್ತಿ.
ಹೌದಾ?
ತಳಗ ಕುತ್ತವ್ರೆ ಮೊಮ್ಮಕ್ಕಳೇ ಆತಾನ.
ಅತಾನ.
ಏನಿದು?
ಏನಿದು?
ಖರೆ ನೀ ಒಬ್ಬ ಪುರಾಣಕಾರ ದೀಪ, ನೀ ಮಾಸ್ತರ್ ಅದಿ, ಒಳ್ಳೇದು ಗುರುವಿನ ಶಿಶುಮಗ ಅದಿ ನೀನು.
ಹ್ಞೂ ಹ್ಞೂ ಹೌದು.
ಎಲ್ಲರ ಬಗ್ಗೆ ವರ್ಣನೆ ಮಾಡ್ತಿ. ಬಹಳ ಚಂದ ಚೀರ್ಯಾಡಿ ಹೇಳಿದಿ ಅದು.
ಹೌದು.
ಖರೆ ನೀ ಚೀರ್ಯಾಡಿ ಹೇಳಿರ್ತಕ್ಕಂತ ಮಾತ ನೀನು ಸ್ವಂತ ಮಾತಲ್ಲ, ಅವು ನಮ್ಮ ಗಂಟಿ ಸರ್ ಮಾಸ್ತರ್ ಜೆರಾಕ್ಸ್ ಅದಾವ.
ಹೌದಾ?
ಅವ್ರ ಜೆರಾಕ್ಸ್ ನೀ ಹೇಳಕತ್ತೀನಿ ಅಷ್ಟೇ. ಖರೆ ನೀ ಏನ್ ಚೀರ್ಯಾಡಿದ್ರು ಅವ್ರ ಮುಂದೆ ನಡೆಯಂಗಿಲ್ಲ.
ನಡೆಯೋದಿಲ್ಲ.
ಅವ್ರು ಮಾಸ್ತರ್ ಅದಾರ ಅವ್ರು.
ಹೌದಾ?
ಅಜ್ಞಾನದೊಳಗೆ ಮುಳುಗಿರ್ತಕ್ಕಂತ ಮಕ್ಕಳನ್ನ ಜ್ಞಾನದ ಬೆಳಕಿಗೆ ತರುವಂತ ಶಿಕ್ಷಕರದಾರ.
ಅದಾರು.
ಖರೆ ಅಂತ ಸ್ಥಾನ ನಿನಗ ಸಿಗಂಗಿಲ್ಲ.
ಸಿಗುದಿಲ್ಲ.
ಖರೆ ನೀ ಏನ್ ಚೀರ್ಯಾಡಿ ಹೇಳಕ್ ಹೋಗಬೇಡ.
ಹ್ಞೂ, ಅಷ್ಟೇ.
ಬಾಳ ಶಾಣೆ ಅಲ್ಲ.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಾರ್ದೆ ಒಂದು ಕ್ಯಾಲಿ ಆಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತದೆ.
ಹೌದು, ಹೌದು.
ಸಭಾ ಶಾಂತತೆಯನ್ನು ಆಲಿಸಬೇಕಾಗಿ ವಿನಂತಿ ಇರುತ್ತದೆ.
ಹೌದಪ್ಪ, ಹೌದು.